ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು, ಏನೊಂದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ SSC MTS havaldar ಅಂತ ಹೇಳಿ ಏನೊಂದು ಟೋಟಲ್ ಆಗಿ 1075 ಏನೊಂದು ಭರ್ಜರಿ ಅಂತ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಮತ್ತೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಎಜುಕೇಶನ್ ಏನ್ ಕಂಪ್ಲೀಟ್ ಆಗಿರಬೇಕು, ಮತ್ತೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿದೆ, ಮತ್ತೆ ಕೊನೆ ದಿನಾಂಕ ಯಾವಾಗ ಇದೆ, ಮತ್ತೆ ಅದಕ್ಕೆ ಮೇಲ್ ಅಂಡ್ ಫಿಮೇಲ್ ಇಬ್ರು ಅಪ್ಲಿಕೇಶನ್ ಹಾಕ್ಬಹುದಾ, ಮತ್ತೆ ಏಜ್ ಎಷ್ಟು ಇರಬೇಕು, ಮತ್ತೆ ಇದಕ್ಕೆ ಸ್ಯಾಲರಿ ಎಷ್ಟು ಕೊಡ್ತಾರೆ, ಸೊ ಕಂಪ್ಲೀಟ್ ಆಗಿರೋ ಇನ್ಫಾರ್ಮೇಶನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು YouTube channel subscribe ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೊ ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತ ಯಾವುದೇ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್, ರಿಸಲ್ಟ್, ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ಪ್ರತಿಯೊಂದು ಅಪ್ಡೇಟ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇವಾಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, SSC MTS ಅಂತ ಹೇಳಿ ಏನೊಂದು 1075 ಏನೊಂದು ಭರ್ಜರಿಯಾಗಿರುವಂತ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಈ ಒಂದು ಪೋಸ್ಟ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಜಸ್ಟ್ ನೀವು 10th pass ಆಗಿದ್ರು ಕೂಡ ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕಬಹುದು ಸ್ನೇಹಿತರೆ. ಓಕೆ, ಯಾವುದೇ ರೀತಿ PUC ಬೇಕಾಗಿಲ್ಲ, ಡಿಗ್ರಿ ಕೂಡ ಬೇಕಾಗಿಲ್ಲ, ಜಸ್ಟ್ 10th pass ಆಗಿದ್ರು ಕೂಡ ಆರಾಮಾಗಿ ಈ ಒಂದು SSC MTS ಗೆ ನೀವು ಅಪ್ಲಿಕೇಶನ್ ಹಾಕಬಹುದು. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ನೋಡಬಹುದು, ಅಪ್ಲಿಕೇಶನ್ ಬಂದ್ಬಿಟ್ಟು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಓಕೆ, ಯಾವಾಗ ಸ್ಟಾರ್ಟ್ ಆಗಿದೆ ಅಂತ ನೋಡೋದಾದ್ರೆ ಜೂನ್ 26ನೇ ತಾರೀಕು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಲ್ಲಿ ನೋಡಬಹುದು, ಜುಲೈ 24ನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ಜುಲೈ 4 ಬಂದ್ಬಿಟ್ಟು ಇನ್ನು 20 ದಿನಗಳ ಕಾಲ ಟೈಮಿಂಗ್ ಇದೆ. ಓಕೆ, ಇಲ್ಲಿ ನೋಡಬಹುದು, ಜುಲೈ 24ನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಓಕೆ, ಆದಷ್ಟು ಪ್ರತಿಯೊಬ್ಬರು ಯಾರೆಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಗಾಗಿ ಟ್ರೈ ಮಾಡ್ತಾ ಇದ್ರ, ಆದಷ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಕೂಡ ಹಾಕಿ ಸ್ನೇಹಿತರೆ. ಓಕೆ, ಅಷ್ಟೊಂದು ಜಾಸ್ತಿ SSC GD ತರ ಕಾಂಪಿಟೇಷನ್ ಆಗಲ್ಲ, ಒಂದ್ ಸ್ವಲ್ಪ ಕಡಿಮೆ ಲೋ ಕಾಂಪಿಟೇಷನ್ ಕೂಡ ಇರುತ್ತೆ. ಸೊ ಅದರಿಂದ ಪ್ರತಿಯೊಬ್ಬರು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂತವ್ರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ನೋಡೋದಾದ್ರೆ ಇಲ್ಲಿ ನೋಡಬಹುದು, ಏನೊಂದು 1075 ವೇಕೆನ್ಸಿ ಕರೆದಿದ್ದಾರೆ. ಓಕೆ, ಇಲ್ಲಿ ಯಾವ ಯಾವ ಕೆಟಗರಿಗೆ ಎಷ್ಟೆಷ್ಟು ವೇಕೆನ್ಸಿಗಳನ್ನ ಡಿವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಬಹುದು, ಯಾರೆಲ್ಲ ವಿದ್ಯಾರ್ಥಿಗಳು ಜನರಲ್ ಕೆಟಗರಿ ಇದ್ದಾರೆ ನಿಮ್ಗೆ 447 ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ದಾರೆ. ಮತ್ತೆ OBC candidate ಗೆ ನೋಡಬಹುದು 267 ವೇಕೆನ್ಸಿ ಖಾಲಿ ಇದೆ. ಮತ್ತೆ SC ವಿದ್ಯಾರ್ಥಿಗಳಿಗೆ 137, ಮತ್ತೆ ST ವಿದ್ಯಾರ್ಥಿಗಳಿಗೆ 90, ಮತ್ತೆ EWS ವಿದ್ಯಾರ್ಥಿಗಳಿಗೆ 134 ವೇಕೆನ್ಸಿಗಳು ಖಾಲಿ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು ಯಾವ ರೀತಿ ಒಂದು ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಡಿವೈಡ್ ಮಾಡಿದ್ದಾರೆ ಅಂತೇಳಿ ಅದನ್ನು ಕೂಡ ಇಲ್ಲಿ ಸಪರೇಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ ನೋಡಬಹುದು, ಈ ಒಂದು ಜಾಬ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತ ಯಾರೆಲ್ಲ ಅನ್ಕೊಂಡಿದ್ದೀರಾ, ನಿಮ್ದು ಏಜ್ ಬಂದ್ಬಿಟ್ಟು 18ರಿಂದ ಇಲ್ಲಿ ನೋಡಬಹುದು 18ರಿಂದ 27 ವರ್ಷದವರೆಗೂ ಪ್ರತಿಯೊಬ್ಬರು ಕೂಡ ಈ ಒಂದು ಅಪ್ಲಿಕೇಶನ್ ಹಾಕ್ಬಹುದು ಸ್ನೇಹಿತರೆ. ಈ ಒಂದು SSC MTS ಗೆ 18ರಿಂದ 27 ವರ್ಷದ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕ್ಬಹುದು. ಮತ್ತೆ ಇದಕ್ಕೆ ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಅಪ್ಲಿಕೇಶನ್ ಹಾಕ್ಬಹುದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಯಾವ ರೀತಿ ಒಂದು ಸೆಲೆಕ್ಷನ್ ಪ್ರೋಸೆಸ್ ಇರುತ್ತೆ. ಓಕೆ, ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇವಾಗ ಏನ್ ನೀವು ಅಪ್ಲಿಕೇಶನ್ ಹಾಕ್ತೀರಾ, ಅಪ್ಲಿಕೇಶನ್ ಹಾಕಿ 1ರಿಂದ 1.5 ಅಥವಾ 2 ತಿಂಗಳಲ್ಲಿ ನಿಮ್ಮ ಒಂದು ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ. ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಇವಾಗ ಯಾವ ರೀತಿ ಒಂದು SSC GD exam ಇರುತ್ತೆ, ಆರ್ಮಿ ಅಗ್ನಿವೀರ್ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಆ ಒಂದು CET ಮುಖಾಂತರ ನಿಮ್ದು ಕಂಪ್ಯೂಟರ್ ಮುಖಾಂತರ ಒಂದು ಎಕ್ಸಾಮ್ ಕೂಡ ಕಂಡಕ್ಟ್ ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಎಕ್ಸಾಮ್ ಯಾರೆಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ, ನಿಮ್ದು ಒಂದು ಫೈನಲ್ ಆಗಿ ಒಂದು ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಇವಾಗ ಯಾವ ರೀತಿ ಒಂದು SSC GD ಆಗಿರ್ಬೋದು, ಯಾವ ರೀತಿ ಒಂದು ಫಸ್ಟ್ ಬಂದ್ಬಿಟ್ಟು ಎಕ್ಸಾಮ್ ಅಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಕ್ವಾಲಿಫೈಯಿಂಗ್ ಮಾರ್ಕ್ಸ್ ನ ಯಾರೆಲ್ಲ ತೆಗೆದಿರ್ತಾರೆ, ಅಂದ್ರೆ ಯಾರೆಲ್ಲ ಕ್ವಾಲಿಫೈ ಆಗುವಂತ ಅಷ್ಟು ಮಾರ್ಕ್ಸ್ ನ ನೀವು ಪಡೆದಿರ್ತಾರೆ ಎಕ್ಸಾಮ್ ಅಲ್ಲಿ, ಅವರ ವಿದ್ಯಾರ್ಥಿಗಳ ಒಂದು ಸಪರೇಟ್ ಆಗಿ ಒಂದು ಫಿಸಿಕಲ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಫಿಸಿಕಲ್ ಅಲ್ಲಿ ಏನೆಲ್ಲ ಇರುತ್ತೆ, ಬಾಯ್ಸ್ ಫಿಸಿಕಲ್ ಯಾವ ರೀತಿ ಇರುತ್ತೆ ಮತ್ತೆ ಲೇಡೀಸ್ಗೆ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಬಹುದು ಬಾಯ್ಸ್ ಬಂದ್ಬಿಟ್ಟು ಹೈಟ್ ಬಂದ್ಬಿಟ್ಟು 157 ಸೆಂಟಿಮೀಟರ್ ಬೇಕಾಗುತ್ತೆ ಸ್ನೇಹಿತರೆ. ಅತಿ ಕಡಿಮೆ ಅಂದ್ರೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ನಂದು ಹೈಟ್ ಕಡಿಮೆ ಇದೆ, ನಾನು ಯಾವ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಯಾರಿಗೆಲ್ಲ ಕನ್ಫ್ಯೂಸ್ ಇದೆ. ಓಕೆ, ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ನಾನು ಗಿಡ್ಡಿದ್ದೀನಿ, ಅಪ್ಲಿಕೇಶನ್ ಹಾಕಕ್ ಆಗ್ತಾ ಇಲ್ಲ, ನನ್ನ ಹೈಟ್ ಅಲ್ಲಿ ಫೇಲ್ ಮಾಡ್ತಾರೆ ಅಂತ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ 157 ಹೈಟ್ ಇದ್ರೆ ಸಾಕು, ಆರಾಮಾಗಿ ಒಂದು SSC MTS application ಹಾಕ್ಬೋದು ಬಾಯ್ಸ್ ಬಂದ್ಬಿಟ್ಟು ಸ್ನೇಹಿತರೆ. ಓಕೆ, ಲೇಡೀಸ್ಗೆ ಬಂದ್ಬಿಟ್ಟು 152 ಸೆಂಟಿಮೀಟರ್ ಇದ್ರು ಕೂಡ ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ನೋಡೋದು ಬಾಯ್ಸ್ಗೆ 157 ಇರಬೇಕು, ಲೇಡೀಸ್ಗೆ 152 ಇದ್ರೆ ಸಾಕು, ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಾದಂತಹ ರನ್ನಿಂಗ್ ಕೂಡ ಇರಲ್ಲ. ಇಲ್ಲಿ ನೋಡ್ಬೋದು ಸೈಕ್ಲಿಂಗ್ ಇರುತ್ತೆ ಸ್ನೇಹಿತರೆ, ಅಂದ್ರೆ ನೀವು ಸೈಕಲ್ ನ ಹೊಡಿಬೇಕು. ಓಕೆ, ಎಷ್ಟು ಸೈಕಲ್ ಎಷ್ಟು ಕಿಲೋಮೀಟರ್ ಹೋಗ್ಬೇಕು ಅಂತ ನೋಡಿದರೆ ಇಲ್ಲಿ ನೋಡ್ಬೋದು ಸೈಕ್ಲಿಂಗ್ ಬಂದ್ಬಿಟ್ಟು ಬಾಯ್ಸ್ಗೆ 8 ಕಿಲೋಮೀಟರ್ ನಿಮ್ಗೆ ಸೈಕ್ಲಿಂಗ್ ಇರುತ್ತೆ. ನಿಮ್ಗೆ 30 ನಿಮಿಷ ಟೈಮಿಂಗ್ ನ ಕೊಡ್ತಾರೆ, ಅಂದ್ರೆ ಅರ್ಧ ಗಂಟೆಯಲ್ಲಿ 8 ಕಿಲೋಮೀಟರ್ ನೀವು ಸೈಕ್ಲಿಂಗ್ ನ ಮಾಡ್ಬೇಕು ಬಾಯ್ಸ್ ಬಂದ್ಬಿಟ್ಟು. ಓಕೆ, ನೀವು ಲೇಡೀಸ್ ನೋಡ್ಬೋದು, ಲೇಡೀಸ್ಗೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ ಲೇಡೀಸ್ಗೆ 3 ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ಬೇಕು. ಟೈಮಿಂಗ್ ಬಂದ್ಬಿಟ್ಟು 25 ನಿಮಿಷ ಟೈಮಿಂಗ್ ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಆರಾಮಾಗಿ ಒಂದು ಸೈಕ್ಲಿಂಗ್ ಕೂಡ ಕ್ಲಿಯರ್ ಮಾಡ್ಕೋಬಹುದು, ಯಾವುದೇ ರೀತಿ ಹಾರ್ಡ್ ಅಂತೂ ಅಲ್ವೇ ಅಲ್ಲ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಯಾವುದೇ ರೀತಿ ರನ್ನಿಂಗ್ ಕೂಡ ಇಲ್ಲ ಅಂತ ಹೇಳಿದೆ. ಓಕೆ, ರನ್ನಿಂಗ್ ಬದಲು ವಾಕಿಂಗ್ ನ ಕೊಟ್ಟಿದ್ದಾರೆ, ಅಂದ್ರೆ ನಡಿಗೆ ಯಾವ ಅಂದ್ರೆ ಸ್ಲೋ ಆಗಿ ನಡೆದ್ರು ಕೂಡ ಆರಾಮಾಗಿ ಫಿಸಿಕಲ್ ಕೂಡ ಕ್ಲಿಯರ್ ಮಾಡ್ಕೋಬಹುದು. ಓಕೆ, ಬಾಯ್ಸ್ಗೆ ಬಂದ್ಬಿಟ್ಟು ವಾಕಿಂಗ್ ನೋಡ್ಬೋದು, 1600 ಮೀಟರ್ ನೀವು 15 ನಿಮಿಷದಲ್ಲಿ ಅಂದ್ರೆ ವಾಕ್ ಮಾಡ್ಬೇಕು ಸ್ನೇಹಿತರೆ, ಅಂದ್ರೆ ನಡಿಬೇಕು. 15 ನಿಮಿಷದಲ್ಲಿ 1600 ಮೀಟರ್ ನೀವು ವಾಕಿಂಗ್ ನ ಮಾಡಬೇಕು. ಇನ್ನು ಲೇಡೀಸ್ಗೆ ಬಂದ್ಬಿಟ್ಟು ನೋಡೋದು, ಲೇಡೀಸ್ಗೆ ಬಂದ್ಬಿಟ್ಟು 1 ಕಿಲೋಮೀಟರ್ ನೀವು ವಾಕಿಂಗ್ ಬಂದ್ಬಿಟ್ಟು 20 ನಿಮಿಷ ನಿಮ್ಗೆ ಟೈಮಿಂಗ್ ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಆರಾಮಾಗಿ ಒಂದು ವಾಕಿಂಗ್ ಕೂಡ ಆರಾಮಾಗಿ ಲೇಡೀಸ್ ಕೂಡ ಕಂಪ್ಲೀಟ್ ನ ಮಾಡಬಹುದು ಸ್ನೇಹಿತರೆ. ಓಕೆ, ಮತ್ತೆ ಇದಕ್ಕೆ ನೋಡಬಹುದು ಯಾವೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ ಈ ಒಂದು SSC MTS havaldar application ಹಾಕ್ಬೇಕಪ್ಪ ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಡಾಕ್ಯುಮೆಂಟ್ ನೋಡ್ಬೋದು, ಜಸ್ಟ್ ಜಾಸ್ತಿ ಏನ್ ಡಾಕ್ಯುಮೆಂಟ್ ಬೇಕಾಗಲ್ಲ. ನಿಮ್ದು SSLC marks card ಬೇಕಾಗುತ್ತೆ, ಮತ್ತೆ ನಿಮ್ದೊಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಎರಡು ಡಾಕ್ಯುಮೆಂಟ್ ಇದ್ರೆ ಸಾಕು, ಆರಾಮಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಮೊಬೈಲ್ ನಂಬರ್ ಬೇಕಾಗುತ್ತೆ, ಆಮೇಲೆ ಜಿಮೇಲ್ ID ಕೂಡ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೊಬೈಲ್ ನಂಬರು ಮತ್ತೆ Gmail ID. Okay, mobile number, Gmail ID, ಮತ್ತೆ ಅದಕ್ಕೆ ಲೈವ್ ಫೋಟೋ ಇರುತ್ತೆ ಸ್ನೇಹಿತರೆ. ಅಂದ್ರೆ ಕ್ಯಾಮ್ರಾ ಮುಖಾಂತರ ಒಂದು ಲೈವ್ ಫೋಟೋ ಕ್ಯಾಪ್ಚರ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಪಾಸ್ವರ್ಡ್ ಸೈಜ್ ಏನ್ ಫೋಟೋ ಇರುತ್ತೆ ಅದು ಇಲ್ಲಿ ವ್ಯಾಲಿಡ್ ಆಗಲ್ಲ. ಲೈವ್ ಫೋಟೋ ಬೇಕಾಗುತ್ತೆ, ಮತ್ತೆ ಸಿಗ್ನೇಚರ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಆದಷ್ಟು ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗ್ಲಿ ಅಂತ ಹೇಳ್ತಾ, ಸೊ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಪ್ರತಿಯೊಂದು ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳಿಗೆ ಇದನ್ನ ಶೇರ್ ಮಾಡಿ. ಇನ್ನೂ ಜಾಸ್ತಿ ದಿನ ಇಲ್ಲ, ಇನ್ನು 20 ದಿನ ಮಾತ್ರ ಒಂದು ಟೈಮಿಂಗ್ ಇದೆ. ಆಲ್ಮೋಸ್ಟ್ ನೋಡ್ಬೋದು, ಜುಲೈ 24ನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರೋದ್ರಿಂದ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ಹಂಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.